ದಾವಣಗೆರೆ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಟಿ ಜಬೀನಾ ಅಪ್ಪ ಅವರು ಹಬ್ಬರದ ಪ್ರಚಾರವನ್ನು ಕೂಗನೂರಿನಲ್ಲಿ ಪ್ರಚಾರವನ್ನು ಮಾಡಿದರು ಆಟೋದಲ್ಲಿ ತೆರಳಿ ಮತ ಬಾಂಧವರಲ್ಲಿ ಮತಯಾಚನೆ ಮಾಡಿದ್ದು ಹೀಗೆ ದಾವಣಗೆರೆ ಲೋಕಸಭಾ ಕ್ಷೇತ್ರ को टाइम कम रहने की वजह से गाड़ी में प्रचार करे हमें बुजुर्गों से गुजारिश है कलंगड़े के निशान कोर डालो एक बार मौका बना को जो दावनगिरी लोकसभा सलामीकुम एक मौका हमना भी जो एक मौका बना के